Hi friends, welcome to Muddumari channel. ನಾನು ಸುಮಾರು ವಿಷ್ಣು ಪುರಾಣದ ಷಷ್ಠಾಂಶ ಪ್ರಾರಂಭ, ಪ್ರಳಯದ ವಿವರಗಳು. ಪರಾಶರರು ಮೈತ್ರೇಯರಿಗೆ ಕಲ್ಪಾಂತ್ಯದಲ್ಲಾಗುವ ಉಪಸಂಹೃತಿಯನ್ನು ಹಾಗೂ ಮಹಾಪ್ರಳಯವನ್ನು ಕುರಿತು ಹೇಳುತ್ತಾರೆ. ಮೊದಲನೆಯ ಕೃತಯುಗದಲ್ಲಿ ಬ್ರಹ್ಮನು ಸೃಷ್ಟಿಯ ಮಾಡಲು ಆರಂಭಿಸುತ್ತಾನೆ. ಕಡೆಯ ಕಲಿಯುಗದಲ್ಲಿ ಪ್ರಳಯವಾಗುತ್ತದೆ. ಕಲಿಯುಗದಲ್ಲಿ ಮನುಷ್ಯರ ಪ್ರವೃತ್ತಿಯು ವರ್ಣಾಶ್ರಮ ಧರ್ಮಗಳ ಆಚಾರಕ್ಕೆ ಅನುಗುಣವಾಗಿರುವುದಿಲ್ಲ. ಗುರುಕುಲ ಪದ್ಧತಿ ಇಲ್ಲವಾಗಿ ಅಗ್ನಿಪೂಜಾದಿ ವಿಧಾನಗಳು ಇರುವುದಿಲ್ಲ. ಬಲಿಷ್ಠನಿಗೆ ಪಟ್ಟ. ಕಲಿಯುಗದಲ್ಲಿ ಯಾವುದೋ ಒಂದು ಅಲ್ಪಕ್ರಿಯೆಯೇ ಪ್ರಾಯಶ್ಚಿತವಾಗಿ ಬಿಡುತ್ತದೆ. ಎಲ್ಲರೂ ಎಲ್ಲ ಆಶ್ರಮಗಳನ್ನು ವಹಿಸಿಕೊಳ್ಳಬಹುದಾಗಿರುತ್ತದೆ. ಸ್ವಲ್ಪ ಹಣವಿದ್ದರೂ ಸಾಕು, ಧನಮದ ಹುಟ್ಟುತ್ತದೆ. ವಿಪ್ರರ ವಿಷಯದಲ್ಲಿ ಅನ್ಯರಿಗೆ ಮನುಷ್ಯರಾದ್ದರಿಂದ ನಾವು ಸಮಾನರು ಎಂಬ ಬುದ್ಧಿ ಹುಟ್ಟುತ್ತದೆ. ದುರ್ಬಲನು ಸೇವಕನಾಗಿರುತ್ತಾನೆ. ನೀಚರು ಪೂಜಿತರಾಗಿ ಪಾಷಂಡ ಪ್ರವೃತ್ತಿಯಲ್ಲಿ ತೊಡಗುವರು. ಬದುಕುವ ವಯಸ್ಸು ತೀರಾ ಕಡಿಮೆ ಇರುತ್ತದೆ. ಅಲ್ಪಾಯುಷಿಯಾಗಿ ತೀರಿಕೊಳ್ಳುವರು. ನಾಸ್ತಿಕರ ಸಂಖ್ಯೆ ಹೆಚ್ಚುವುದು. ಸಜ್ಜನರು ಕ್ಷೀಣಿಸುತ್ತಾ ಹೋಗುವರು. ಜನರು ವಿಷ್ಣುವನ್ನು ಪೂಜಿಸದೆ ದೇವರಿಂದ ಆಗಬೇಕಾದ್ದೇನು ಎಂದು ಪಾಷಂಡವಾದಿಗಳಾಗುವರು. ಬುದ್ಧಿಹೀನರಾದ ಜನರು ಅನುದಿನವೂ ಪಾಪಕರ್ಮಗಳನ್ನು ಮಾಡುತ್ತಲೇ ಇರುವರು. ಕೃತಯುಗದಲ್ಲಿ ಮಹತ್ತರವಾದ ಪ್ರಯತ್ನದಿಂದ ಲಭಿಸುತ್ತಿದ್ದ ಪುಣ್ಯವು ಕಲಿಯುಗದಲ್ಲಿ ಅಲ್ಪ ಪ್ರಯತ್ನದಿಂದಲೇ ಲಭಿಸುವುದು. ಕಲಿಯುಗದಲ್ಲಿ ಪುಣ್ಯಫಲವನ್ನು ಮಾನವರು ನಾಮ ಸಂಕೀರ್ತನದಿಂದಲೇ ಪಡೆಯುವರು. ಸರಳ ನಿಯಮಗಳನ್ನು ಮಾನವರು ದ್ವಿಜರು ಪಾಲಿಸುವುದಿಲ್ಲ. ಕಲಿಯುಗದಲ್ಲಿ ಪರಮಾತ್ಮನ ಗುಣಸ್ಮರಣೆ ಎಂಬ ಜಲದಿಂದ ಮಾನವರು ಎಲ್ಲ ಪಾಪಗಳನ್ನು ತೊಳೆದುಕೊಂಡು ಶುದ್ಧರಾಗಿ ಅತ್ಯಲ್ಪ ಪ್ರಯತ್ನದಿಂದಲೇ ಧರ್ಮವನ್ನು ಗಳಿಸುತ್ತಾರೆ. ಕಲಿಯುಗದ ಮತ್ತೊಂದು ಮಹತ್ತರವಾದ ಗುಣವೆಂದರೆ ದೇವರ ನಾಮಕೀರ್ತನೆಯಿಂದಲೇ ಮನುಷ್ಯನು ಬಂಧಮುಕ್ತನಾಗಿ ಪರಮಪದವನ್ನು ಪಡೆಯವರು. ಎಲ್ಲ ಪ್ರಾಣಿಗಳಿಗೂ ನೈಮಿತ್ತಿಕ, ಪ್ರಾಕೃತಿಕ, ಆತ್ಯಂತಿಕ ಎಂಬ ಮೂರು ಬಗೆಯ ಪ್ರಳಯ ಉಂಟು. ಕಲ್ಪಾಂತ್ಯದಲ್ಲಾಗುವುದು ಬ್ರಾಹ್ಮವೆಂಬ ನೈಮಿತ್ತಿಕ ಪ್ರಳಯ. ಎರಡು ಪರಾರ್ಧಗಳ ಕಡೆಯಲ್ಲಾಗುವುದು ಪ್ರಾಕೃತಿಕ ಪ್ರಳಯ. ಇನ್ನು ಆತ್ಯಂತಿಕ ಪ್ರಳಯವೆನ್ನುವುದೇ ಮೋಕ್ಷ ಎಂದರು. ಸಮಸ್ತ ಲೋಕವು ಜಲಮಯವಾದಾಗ ರುದ್ರರೂಪಿಯಾದ ಜನಾರ್ದನನು ಸರ್ವ ಜಗತ್ತನ್ನು ದಹಿಸಿದ ಮೇಲೆ ತನ್ನ ಮುಖ ನಿಶ್ವಾಸದಿಂದ ಮೋಡಗಳನ್ನು ಸೃಷ್ಟಿಸಿ ಸುರಿಸಿದ ಮಳೆಯಿಂದ ಮೂರು ಲೋಕಗಳು ಅಗ್ನಿಯನ್ನು ಆರಿಸಿ ಜಗತ್ತನ್ನು ಜಲರಾಶಿಯಿಂದ ತುಂಬಿಕೊಂಡಾಗ ಸಂಪೂರ್ಣ ಜಗತ್ತು ಅಂಧಕಾರಮಯವಾಗುವುದು. ಸ್ಥಾವರ ಜಂಗಮಗಳು ನಿಶೇಷವಾಗುವುದು. ಮಹಾಮೇಘಗಳು ನೂರಾರು ವರ್ಷಗಳವರೆಗೆ ಮಳೆಯನ್ನು ಸುರಿಸುತ್ತಲೇ ಇರುವುದು. ಕಲ್ಪಾಂತ್ಯದಲ್ಲಿ ಈ ಪ್ರಕಾರ ವಿಪ್ಲವವು ಉಂಟಾಗುತ್ತದೆ. ಆ ಬಳಿಕ ಆದಿ ಅನಾದಿಯೂ ಆದ ಭಗವಂತನಾದ ಶ್ರೀಹರಿಯು ಶೇಷಶಾಯಿಯಾಗಿ ಪವಡಿಸುವನು. ಇದು ನೈಮಿತ್ತಿಕ ಪ್ರಳಯ. ಸನಕಾದಿ ಸಿದ್ಧಪುರುಷರು ಆತನನ್ನು ಧ್ಯಾನಿಸುತ್ತಿರುವರು. ಬ್ರಹ್ಮರೂಪವನ್ನು ಧರಿಸಿದ ಶ್ರೀಹರಿಯು ನಿದ್ರಿಸುತ್ತಿರುವುದೇ ಇದಕ್ಕೆ ನಿಮಿತ್ತವಾದ್ದರಿಂದ ಈ ಹೆಸರು. ರಾತ್ರಿ ಕಳೆಯಲಾಗಿ ವಿಷ್ಣುವು ಬ್ರಹ್ಮರೂಪ ಧರಿಸಿ ಸೃಷ್ಟಿಗೆ ತೊಡಗುತ್ತಾನೆ. ಭಗವಂತನ ಇಚ್ಛೆಯಿಂದ ಪ್ರಾಕೃತಿಕ ಪ್ರಳಯ ಪ್ರವೃತ್ತವಾಗಿ ಮೊದಲು ಭೂಮಿಯ ಗಂಧಗುಣಗಳನ್ನು ನೀರು ತನ್ನಲ್ಲಿ ಲಯಗೊಳಿಸಿ ಭೂಮಿ ಲಯವಾಗಿ ಜಲಮಯವಾಗುತ್ತದೆ. ಜಲವು ಅಗ್ನಿಯಲ್ಲಡಗಿ ಅಗ್ನಿರೂಪ ಪಡೆಯಲು ಎಲ್ಲವೂ ಅಗ್ನಿಜ್ವಾಲೆಯಿಂದ ಆವೃತವಾಗುವುದು. ಅಗ್ನಿಯೇ ಜಲವನ್ನು ಹೀರಿ ಕ್ರಮವಾಗಿ ವಿಶ್ವವ್ಯಾಪಿಯಾಗುವುದು. ಇದು ರಸವನ್ನು ಕಳೆದುಕೊಂಡ ಜಲದ ಪರಿಣಾಮ. ಅಗ್ನಿಯು ರೂಪವನ್ನು ಕಳೆದುಕೊಂಡಾಗ ವಾಯು ಬೀಸತೊಡಗಿ ತೇಜಸ್ಸು ವಾಯು ಸ್ವರೂಪವನ್ನು ಪಡೆದು ಲೋಕದಲ್ಲಿ ಎಲ್ಲಿಯೂ ಬೆಳಕಿರುವುದಿಲ್ಲ. ವಾಯುವು ನಷ್ಟವಾಗಲು ಆಕಾಶವೊಂದೇ ಆವರಣರಹಿತವಾಗಿ ಉಳಿಯುವುದು. ಆಕಾಶದ ಶಬ್ದ ತನ್ಮಾತ್ರೆಯನ್ನು ಭೂತಾದಿಯಾದ ಅಹಂಕಾರ ತತ್ವವು ತನ್ನಲ್ಲಿ ಲಯಗೊಳಿಸುವುದು. ಹೀಗೆ ಪಂಚಭೂತಗಳು ಅಂದರೆ ನೀರು, ಅಗ್ನಿ, ಗಾಳಿ, ಮಣ್ಣು, ಆಕಾಶ, ಇಂದ್ರಿಯಗಳು ಒಟ್ಟಿಗೆ ಅಹಂಕಾರ ತತ್ವದಲ್ಲಿ ಲೀನವಾಗಿರುತ್ತದೆ. ಬಳಿಕ ಭೂತಾದಿಯನ್ನು ಬುದ್ಧಿ ಎಂಬ ಸತ್ವಪ್ರಧಾನವಾದ ಮಹತ್ತತ್ವವು ತನ್ನಲ್ಲಿ ಅಡಗಿಸಿಕೊಳ್ಳುವುದು. ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಇವೆಲ್ಲವುಗಳಿಂದ ಸಹಿತವಾದ ಮಹತ್ತನ್ನು ಪ್ರಕೃತಿಯು ನುಂಗಿಬಿಡುತ್ತದೆ. ಪ್ರಕೃತಿಯು ಸರ್ವಮಯಿ, ವ್ಯಕ್ತವು ಅವ್ಯಕ್ತದಲ್ಲಿ ಅಡಗುತ್ತದೆ. ವ್ಯಕ್ತಾವ್ಯಕ್ತ ಸ್ವರೂಪಿಣಿಯಾದ ಪ್ರಕೃತಿಯು ಮತ್ತು ಪುರುಷನು ಸಹ ಸರ್ವವ್ಯಾಪಿಯು ಅವಿಕೃತ ಸ್ವರೂಪನಾದ ಪರಮಾತ್ಮನಲ್ಲಿ ಲೀನವಾಗುತ್ತದೆ. ಆಗ ವಿಷ್ಣುವಿಗೆ ರಾತ್ರಿಯಾಗಿರುತ್ತದೆ. ನಿತ್ಯನಾದ ಪರಮಾತ್ಮನಿಗೂ ಹಗಲೂ ಇಲ್ಲ, ರಾತ್ರಿಯೂ ಇಲ್ಲ. ಇದು ಪ್ರಾಕೃತಿಕ ಪ್ರಳಯದ ಕುರಿತು ವಿವರವಾಗಿದೆ. ಪ್ರಾಜ್ಞನಾದವನು ಆಧ್ಯಾತ್ಮಿಕವೇ ಮೊದಲಾದ ತಾಪತ್ರಯವನ್ನರಿತು ಬಳಿಕ ವೈರಾಗ್ಯವು ಆತ್ಮಜ್ಞಾನವೂ ಉಂಟಾಗಲು ಆತ್ಯಂತಿಕ ಲಯವನ್ನು ಹೊಂದುವನು. ಶರೀರ, ಮಾನಸ ಎಂದು ಆಧ್ಯಾತ್ಮಿಕ ತಾಪ ಎರಡು ವಿಧ. ಶಾರೀರಿಕವಾದ ರೋಗರುಜಿನಗಳು, ಕಾಮಾದಿ ಅರಿಷಡ್ವರ್ಗಗಳೆಂಬ ಮಾನಸಿಕ ತಾಪಗಳು ಇವು ಇಲ್ಲಿ ಸೇರಿಕೊಳ್ಳುತ್ತವೆ. ಇವುಗಳಿಂದ ದುಃಖಗಳು ಉಂಟಾಗುತ್ತದೆ.
ವಯಸ್ಸಾದಾಗ ಕಾಲು ಕೈಗಳು ಬಲಹೀನವಾಗಿ ದೇಹ ನಡುಗಿ ತನ್ನ ಹೆಂಡತಿ ಮಕ್ಕಳ ಗತಿ ಮುಂದೇನಾಗುವುದೋ ಎಂಬ ಚಿಂತೆಗೀಡಾಗುವ ಮನುಷ್ಯ ವ್ಯಾಕುಲನಾಗಿರುತ್ತಾನೆ. ಮರಣಕಾಲದಲ್ಲಿ ಯಾತನಾ ಶರೀರವಲ್ಲದೆ ಹಲವು ಬಗೆ ಉಗ್ರವಾದ ದುಃಖ ಸಂದರ್ಭಗಳೊದಗುತ್ತದೆ. ತಾನು ಯಾವ ಕೆಟ್ಟ ನರಕದಲ್ಲಿ ಬೀಳುವೆನೋ ಎಂಬ ಚಿಂತೆ ಕಾಡುತ್ತದೆ. ಪಾಪಕರ್ಮದ ನಿಮಿತ್ತದಿಂದ ನರಕ ಪ್ರಾಪ್ತಿಯಾಗುತ್ತದೆ. ಆದರೆ ಸ್ವರ್ಗದಲ್ಲಿಯೂ ದುಃಖವುಂಟು. ಪುಣ್ಯವು ಕ್ಷಯಿಸುತ್ತಾ ಹೋದಂತೆ ಯಾವಾಗ ಸ್ವರ್ಗದಿಂದ ಪತನವಾಗುವುದೋ ಎಂದು ತಲ್ಲಣಗೊಳ್ಳುವರು. ಮತ್ತೆ ಸ್ತ್ರೀಯ ಗರ್ಭದಲ್ಲಿ ಬಂದು ಸಿಕ್ಕಿಕೊಳ್ಳುವರು. ಮತ್ತೆ ಮತ್ತೆ ಹುಟ್ಟುವರು. ಕೆಲವೇಳೆ ಗರ್ಭದಲ್ಲೇ ಸಾಯುವರು. ಹೀಗೆ ಬದುಕಿರುವವರೆಗೂ ನಾನಾ ವಿಧದ ದುಃಖ ದುಮ್ಮಾನಗಳು ಮನುಷ್ಯರನ್ನು ಪ್ರಾಣಿಗಳನ್ನು ಆವರಿಸಿಕೊಂಡಿರುತ್ತದೆ. ಸಂಸಾರ ದುಃಖಕ್ಕೆ ಕಾರಣ. ಆದ್ದರಿಂದ ದುಃಖಗಳಿಂದ ದೂರವಿರಲು ಭಗವತ್ ಪ್ರಾಪ್ತಿಯಾಗಿ ಪ್ರಯತ್ನ ಮಾಡಬೇಕು. ಸರ್ವಭೂತಗಳು ಭಗವಂತನಲ್ಲಿ ವಾಸ ಮಾಡುತ್ತವೆ. ಸರ್ವಭೂತಗಳಲ್ಲಿ ಭಗವಂತನು ವಾಸಿಸುತ್ತಾನೆ. ಆದ್ದರಿಂದ ಪರಮಾತ್ಮನಿಗೆ ವಾಸುದೇವ ಎನ್ನುವರು. ಇಂಥ ಭಗವಂತನನ್ನು ಜ್ಞಾನಿಗಳು ಸಾಕ್ಷಾತ್ಕರಿಸಿಕೊಳ್ಳುವರು ಎಂಬಲ್ಲಿಗೆ ಪ್ರಳಯದ ವಿವರ ಎನ್ನುವ ಅಧ್ಯಾಯ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.